Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಒಂದು ಸಿಂಪಲ್ ಆಗಿರೋ ಅಷ್ಟೇ ರುಚಿಯಾಗಿರೋ ಬಿರಿಯಾನಿ ತೋರಿಸ್ತಾ ಇದ್ದೀನಿ ನೋಡಿ. ಈರುಳ್ಳಿ ಬೇಡ, ಟೊಮೊಟೊ ಬೇಡ, ಎಣ್ಣೆ ಬೇಡ, ಉಪ್ಪು ಬೇಡ, ಏನಂದರೂ ಏನು ಬೇಡ, ಎಲ್ಲ ರೆಡಿಮೇಡು. ತರೋದು, ಪಾತ್ರೆಗೆ ಹಾಕೋದು, ಕುಕ್ಕರ್ ಕುಗ್ಸೋದು. ಎಷ್ಟು ಈಸಿ ಅಂದರೆ ಅಷ್ಟು ಈಸಿ, ಅಷ್ಟೇ ಟೇಸ್ಟಿಯಾಗಿರ್ತದೆ. ನೀವು ಒಂದು ಸಲ ಬಂದು ಟ್ರೈ ಮಾಡಿ ನೋಡಿ, ಅವಾಗ ನೀವೇ ಹೇಳ್ತೀರ ಯಾವ ಥರ ಇತ್ತು ಅಂತ. ನಾವು ಎಷ್ಟು ಅಷ್ಟೆಲ್ಲ ಸಾಮಾನು ಹಾಕಿ ಮಾಡಿದ್ರೂ ಅಷ್ಟು ರುಚಿ ಬರೋದಿಲ್ಲ, ಆ ಥರ ರುಚಿ ಇರ್ತದೆ ಇದು. ಆನ್ಲೈನಲ್ಲಿ ತರಿಸಿ ರೆಡಿ ಮಾಡೋ ಮಾಡೋದಷ್ಟೇ ಇದು. ಏನಿಲ್ಲ, ಆರ್ಡ್ರ್ ಮಾಡಿದ್ರೆ ಪ್ಯಾ ಮನೆಗೆ ತಂದು ಕೊಡ್ತಾರೆ. ಮಸಾಲೆ, ಅಕ್ಕಿ ಎಲ್ಲ ತಂದು ಕೊಡ್ತಾರೆ, ಒಂದೇ ಪ್ಯಾಕೆಟಲ್ಲೆಲ್ಲ ಬರುತ್ತೆ. ಬನ್ನಿ ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇದೇ ಪ್ಯಾಕೆಟು ನೋಡಿ, ಇದು ಈ ಪ್ಯಾಕೆಟ್ನ ಆರ್ಡ್ರ್ ಮಾಡಿದ್ರೆ ನೋಡಿ, ಇದು ಮಸಾಲೆ, ಇದು ಬಂದು ಅಕ್ಕಿ. ಒಂದು ಗ್ಲಾಸ್ ಅಕ್ಕಿ ಕೊಟ್ಟಿರ್ತಾರೆ, ಒಂದು ಗ್ಲಾಸ್ಗೆ ಆ ಮಸಾಲೆ, ಅರ್ಧ ಕೆ ಜಿ ಚಿಕನ್ಗೆ. ನೋಡಿ, ಈ ಪ್ಯಾಕೆಟಲ್ಲಿ ನಿಮಗೆ ಬರಲಿಲ್ಲ, ನೋ ಮಾಡೋಕ್ಕೆ ಬರಲಿಲ್ಲ ಅಂದರೆ ನೋಡಿ, ಇಲ್ಲಿ ಸ್ಕ್ಯಾನ್ ಕೊಟ್ಟಿರ್ತಾರಲ್ಲ, ನಿಮ್ಮ ಫೋನಲ್ಲಿ ಒಂದು ಸ್ಕ್ಯಾನ್ ಸ್ಕ್ಯಾನರ್ ತಗೊ ತಗೊಂಡ್ರೆ ಅದು ಓಪನ್ ಆಗುತ್ತೆ, ಒಂದು ವೀಡಿಯೋ ಓಪನ್ ಆಗುತ್ತೆ. ಆ ವೀಡಿಯೋದಲ್ಲೇ ಕೊಡ್ತಾರೆ ಯಾವ ಥರ ಮಾಡಬೇಕು ಅಂತ. ಇವಾಗ ನಾನು ಬಿರಿಯಾನಿ ಕ ಮಾಡೋಕ್ಕೆ ಮುಂಚೆ ಇವಾಗ ನಾನು ಚಿಕನ್ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಚಿಕನ್ ಫ್ರೈಯು ಅಷ್ಟೇ ತುಂಬ ಈಸಿ ಅಂದರೆ ತುಂಬ ಈಸಿ. ಬರೀ ಎರಡೇ ಮೂರು ಸಾಮಾನು ಅಷ್ಟೇ, ಈರುಳ್ಳಿ, ಕರಿಬೇವು, ಎಣ್ಣೆ, ಈ ಥರ ಮಸಾಲೆ ಕೊಟ್ಟಿರ್ತಾರೆ, ಚಿಕನ್, ಬೇರೆ ಏನೂ ಹಾಕಿಲ್ಲ, ಉಪ್ಪು ಸುಧಾ ನಾನು ಹಾಕಿಲ್ಲ. ಅಷ್ಟು ರುಚಿಯಾಗಿತ್ತು. ಸಿಂಪಲ್. ಯಾರಾದರೂ ಅರ್ಜೆಂಟಾಗಿ ಮನೆಗೆ ಬಂದುಬಿಟ್ರೆ ಇವಾಗ ಹೋಟ್ಲಿಂದ ಆರ್ಡ್ರ್ ಮಾಡಿ ತರೋ ಬದಲು ಈ ಥರ ಮನೇಲೇ ಮಾಡಿದ್ರೆ ಅಷ್ಟು ಟೇಸ್ಟಿಯಾಗಿರ್ತದೆ, ಅಷ್ಟು ಅಷ್ಟು ಬೇಗ ಆಗುತ್ತೆ, ಟೈಮ್ ನಮಗೆ ಸೇವ್ ಆಗುತ್ತೆ. ನೋಡಿ, ಕಡಾಯಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದೆ ಒಂದು ನಾಲ್ಕು ಸ್ಪೂನಷ್ಟು. ಎಣ್ಣೆ ಬಿಸಿ ಆದ ತಕ್ಷಣ ಈರುಳ್ಳಿ, ಕರಿಬೇವು ಅಷ್ಟೇ, ಬೇರೆ ಏನೂ ಇಲ್ಲ ಹಾಕಿಲ್ಲ. ಇದು ಸ್ವಲ್ಪ ಫ್ರೈ ಆಗಬೇಕು, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕಷ್ಟೇ. ಇದೊಂದು ಹತ್ತು ಹತ್ತು ನಿಮಿಷದಲ್ಲೆಲ್ಲ ಇದು ರೆಡಿಯಾಗೋಗುತ್ತೆ. ಇನ್ನೊಂದು ಸ್ಟವಲ್ಲಿ ಏನು ಬಿರಿಯಾನಿಗೆ ಇಟ್ಬಿಟ್ರೆ ಅದು ರೆಡಿಯಾಗೋಗುತ್ತೆ. ನೋಡಿ, ಇದೇ ಮಸಾಲ. ಇದರಲ್ಲಿ ಎರಡು ಪ್ಯಾಕೆಟ್ ಕೊಟ್ಟಿರ್ತಾರೆ ಮಸಾಲೆ, ಒಂದು ಖಾರ, ಒಂದು ಗರಂ ಮಸಾಲ, ಎರಡು ಪ್ಯಾಕೆಟ್ ಕೊಟ್ಟಿರ್ತಾರೆ. ಫುಲ್ಲ ಇದು ಅರ್ಧ ಕೆ ಜಿ ಮೆಜರ್ಮೆಂಟ್ ಕೊಟ್ಟಿರೋದು ಅವರು. ಈ ಎರಡೂ ಪ್ಯಾಕೆಟ್ ಎರಡು ಪ್ಯಾಕೆಟ್ ಫುಲ್ ಫುಲ್ಲಾಗಿ ಹಾಕಬೇಕು ಇಷ್ಟು ಚಿಕನ್ಗೆ. ನೋಡಿ, ಇದು ಅಷ್ಟೇ, ಇದರಲ್ಲೂ ಸ್ಕ್ಯಾನ್ ಸ್ಕ್ಯಾನರ್ ಇರುತ್ತದೆ. ನಿಮಗೆ ಡೌಟ್ ಇದ್ದರೆ ಆ ಸ್ಕ್ಯಾನ್ ನಮ್ಮ ಮೊಬೈಲಲ್ಲಿ ಸ್ಕ್ಯಾನರ್ ಮಾಡ್ಕೊಂಡ್ರೆ ಅದು ಓಪನ್ ಆಗುತ್ತೆ, ಒಂದು ವೀಡಿಯೋ ಓಪನ್ ಆಗುತ್ತೆ, ಅದರಲ್ಲಿ ಮಾಡ್ಕೋಬೋದು. ಅರ್ಜೆಂಟಾಗಿ ಯಾರಾದರೂ ನೆಂಟರು ಬಂದುಬಿಟ್ರೆ ಇದೊಂದು ಈಸಿ ಈಸಿಯಿಂದ ಮಾಡಿಬಿಡ್ಬೋದು. ಇಲ್ಲಾಂದರೆ ಎಲ್ಲ ತಂದು ಎಲ್ಲ ರೆಡಿ ಮಾಡಿ ಕಟ್ ಮಾಡಿ ಅದಕ್ಕೆಲ್ಲ ಮಸಾಲೆ ಎಲ್ಲ ಸೇರಿಸಿ ತುಂಬ ಅಂದರೆ ಒಂದು ಹಾಫ್ ಆನ್ ಅವರೆಲ್ಲ ಹಿಡಿಯುತ್ತೆ. ಇದು ಹತ್ತು ನಿಮಿಷದಲ್ಲಿ ಪ್ರಿಪೇರ್ ಆಗೋಗುತ್ತೆ ನೋಡಿ. ನೋಡಿ, ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಯಿತು, ಚಿಕನ್ ಸೇರಿಸಿದ್ದೀನಿ, ಮಸಾಲೆ, ನೀರು ಅಷ್ಟೇ, ಬೇರೆ ಏನಿಲ್ಲ. ಉಪ್ಪು ಉಪ್ಪು ಕೂಡ ಅವರೇ ಹಾಕಿರ್ತಾರೆ, ಕರೆಕ್ಟಾಗಿರುತ್ತೆ ಉಪ್ಪು.
ಬೇಕಿದ್ದರೆ ನೀವು ಸ್ವಲ್ಪ ಹುಳಿ ಹಾಕೋಬೋದು. ಒಂದು ಚಿಕ್ಕ ಪ್ಯಾಕೆಟಲ್ಲಿ ಹುಳಿ ಕೊಟ್ಟಿರ್ತಾರೆ, ಅದೇನಾರು ಹುಳಿ ನಿಮ್ಗೆ ಸಾಕಾಗಿಲ್ಲ ಅಂದರೆ ಸ್ವಲ್ಪ ಲೈಮು ಮಿಕ್ಸ್ ಮಾಡ್ಕೋಬೋದು ನೀವು ಲಾಸ್ಟಲ್ಲಿ. ನೋಡಿ, ಎರಡು ಪ್ಯಾಕೆಟು ಮಿಕ್ಸ್ ಮಾಡಿದ್ದೀನಿ. ಎರಡನ್ನೂ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಫುಲ್ ಡ್ರೈ ಆಗುತ್ತೆ ಅದು ಮಸಾಲೆ. ಇವಾಗ ಒಂದು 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 ಲೋಟದಷ್ಟು ನೀರು ಹಾಕೋದಷ್ಟೇ, ಬೇರೆ ಏನಿಲ್ಲ. ಇದು ಸೆವೆನ್ ಡೇಸಲ್ಲಿ ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ಇದು, ಈ ಪ್ಯಾಕೆಟ್ ಅಷ್ಟೇ. ಒಂದು ಮುಕ್ಕಾಲು ಗ್ಲಾಸಷ್ಟು ನೀರು ಸೇರಿಸಿದ್ದೀನಿ, ಏಕೆಂದರೆ ಚಿಕನ್ ಬೇಯಬೇಕಲ್ಲ, ಇದಕ್ಕೆ ಟೊಮೊಟೊ ಏನು ಸೇರಿಸ್ತಾ ಇಲ್ಲ ನಾನು, ಮೊಸರು ಕೂಡ ನಾನು ಸೇರಿಸ್ತಾ ಇಲ್ಲ. ಇಷ್ಟು ನೀರು ಹಾಕಿ ಮುಚ್ಚಿಟ್ಬಿಡೋದಷ್ಟೇ. ಒಂದು ಚಿಕ್ಕ ಪ್ಯಾಕೆಟ್ ಒಂದು ಹುಳಿ ಕೊಟ್ಟಿರ್ತಾರೆ, ಅದನ್ನ ಹಾಕೋದು. ಅದು ಕಲ್ಲರ್ದು ಸೋಯಾ ಸಾಸ್ ಥರ ಏನೋ ಇರ್ತದೆ ಅದು, ಅದನ್ನು ಸೇರಿಸೋದಷ್ಟೇ. ರುಚಿ ಅಂತೂ ತುಂಬ ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ಇತ್ತು. ಒಂದು ಐದು ನಿಮಿಷ ಮುಚ್ಚಿಡ್ತೀನಿ, ಆದರೆ ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು. ನೋಡಿ, ಒಂದು ಚಿಕ್ಕ ಪ್ಯಾಕೆಟ್ ಕೊಟ್ಟಿರ್ತಾರೆ ನೋಡಿರಿ ಇದು. ಇದನ್ನು ಓಪನ್ ಮಾಡಿಬಿಟ್ಟು ಅದರೊಳಗಡೆ ಹಾಕಬೇಕು. ಒಂದು ಸಾಸ್ ಥರ ಇರುತ್ತೆ ಅಷ್ಟೇ ಅದು. ಮೋಸ್ಟ್ಲಿ ಅದು ಹುಳಿ ಅನಿಸುತ್ತೆ. ಅದು ರೆಡಿ ಆಯ್ತು ಇವಾಗ, ಅದು ಅಷ್ಟೇ ಅದು. ನೋಡಿ, ಇವಾಗ ಬಿರಿಯಾನಿಗೆ ರೆಡಿ ಮಾಡ್ತಾಯಿದ್ದೀನಿ. ಈ ಅಕ್ಕಿ ಬಂದು ಒಂದು ಗ್ಲಾಸ್ ಕೊಟ್ಟಿದ್ರಾ, ಅವ್ರು ನಮ್ಮ ಇಲ್ಲಿ ಐದು ಜನಕ್ಕೆ ಬೇಕಾಗಿತ್ತು, ಅದಕ್ಕೆ ನಾನು ಆ ಅಕ್ಕಿ ಯೂಸ್ ಮಾಡಲಿಲ್ಲ. ಒಂದು ಗ್ಲಾಸ್ ಇತ್ತಲ್ಲ, ಅದೇ ಅದೇ ಅಕ್ಕಿನ ನಾನು ಮನೆ ಅಕ್ಕಿನ ಎರಡು ಗ್ಲಾಸ್ ತೊಗೊಂಡೆ. ಎರಡು ಗ್ಲಾಸ್ ತಗೊಂಡು ಮಸಾಲೆ ಒಂದು ಪ್ಯಾಕೆಟ್ ಎಕ್ಸ್ಟ್ರಾ ತರಿಸ್ತೋ ನಾವು, ಏಕೆಂದರೆ ಅವ್ರು ಕೊಟ್ಟಿರೋದು ಒಂದು ಗ್ಲಾಸ್ಗೆ ಒಂದು ಪ್ಯಾಕೆಟ್ ಮಸಾಲೆ, ಅರ್ಧ ಕೆ ಜಿ ಚಿಕನ್ನು. ಆದರೆ ನಾವು ಚಿಕನ್ ಮಾತ್ರ ಅರ್ಧ ಕೆ ಜಿನೇ ಹಾಕ್ತು. ಎರಡು ಗ್ಲಾಸ್ ಅಕ್ಕಿ ಸೇರಿಸಿದ್ದೀನಿ. ಮತ್ತೆ ಆರ್ಡ್ರ್ ಮಾಡಿಬಿಟ್ಟು ಮಸಾಲೆ ಒಂದು ತರಿಸ್ ತರಿಸಿದ್ದು. ಇದನ್ನು ಒಂದು ನಾಲ್ಕು ಸಲ ತೊಳೆದಿಟ್ಕೊಂಡಿದ್ದೀನಿ. ಹತ್ತು ನಿಮಿಷ ನೆನಿಬೇಕು ಅಕ್ಕಿ, ಹಾಗೆ ಹಾಕೋಗಿಲ್ಲ. ಹತ್ತು ನಿಮಿಷ ನೆನೆದ್ರೆ ಚೆನ್ನಾಗಿ ಉದುದ್ರಿಗೆ ಚೆನ್ನಾಗಿ ಬರುತ್ತೆ ಅನ್ನ. ಇದು ಬುಲೆಟ್ ರೈಸ್, ಇದು ಬಾಸುಮತಿಲೂ ಚೆನ್ನಾಗಿರ್ತದೆ. ಬಾಸುಮತಿ ರೈಸ್ ಮಾಡಿದ್ರೆ ಬಾಸುಮತಿ ರೈಸಲ್ಲಿ ತುಂಬ ಚೆನ್ನಾಗಿರ್ತದೆ. ಜೀರಾ ರೈಸು, ಬಾಸುಮತಿ ರೈಸ್ ಅದರಲ್ಲೂ ಅದರಲ್ಲೂ ಚೆನ್ನಾಗಿ ಸ್ಮೆಲ್ ಚೆನ್ನಾಗಿರ್ತದೆ ಅದರಲ್ಲಿ. ಇದು ಮನೆ ಅಕ್ಕಿ ಜೀರಾ, ಇದು ಬುಲೆಟ್ ರೈಸ್ ತೊಗೊಂಡಿದ್ದು. ಇವಾಗ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆದ ತಕ್ಷಣ ಅವ್ರು ಕೊಟ್ಟಿದ್ರಲ್ಲ ಮಸಾಲೆ, ಅದನ್ನು ಮಾತ್ರ ಸೇರಿಸ್ತಾ ಇರೋದು. ಎಣ್ಣೆ ಏನು ಸೇರಿಸ್ತಾ ಇಲ್ಲ ನಾನು. ಒಂದು ಚಕ್ಕೆ ಇಲ್ಲ, ಲವಂಗ ಇಲ್ಲ, ಮರಾಠಿ ಮೊಗ್ಗು ಎಂಥದ್ದು ಇಲ್ಲ, ಅಷ್ಟೇ, ಇವು ಮೂರೇ. ಈಗ ಎರಡು ಪ್ಯಾಕೆಟ್ ಮಸಾಲೆ ಸೇರಿಸ್ತಾ ಇದ್ದೀನಿ ಇವಾಗ. ಅದಕ್ಕೆ ಕಟ್ ಮಾಡಿಟ್ಟಿದ್ದೀನಿ ನೋಡಿರಿ. ಫುಲ್ ಮಸಾಲೆ ಎಣ್ಣೆ ಎಲ್ಲ ಅದರೊಳಗಡೆ ಇರ್ತದೆ. ಕುಕ್ಕರ್ ಬಿಸಿ ಆದ ತಕ್ಷಣ ಇದನ್ನು ಸೇರಿಸೋದು ನೋಡಿ, ಕುದೀತಾ ಇದೆ. ಇಷ್ಟೇ. ಈ ಮಸಾಲೆ ಸ್ವಲ್ಪ ಫ್ರೈ ಆದಮೇಲೆ ಚಿಕನ್ ಸೇರಿಸೋದು.
ಹೋಟೆಲ್ ಸ್ಟೈಲ್ಗಿಂತನೂ ಚೆನ್ನಾಗಿತ್ತು ರುಚಿ, ಗೊತ್ತಾ? ಅದು ತುಂಬ ಚೆನ್ನಾಗಿತ್ತು ರುಚಿ. Biryani taste, biryani chicken fry. ಆದರೆ ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು ಇದನ್ನು, ಚಿಕನ್ ಫ್ರೈಯ. ನೋಡಿ ಎಣ್ಣೆ ಹತ್ರಲ್ಲೇ ಇದೆ ನೋಡಿ. ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇದಕ್ಕೆ ಚಿಕನ್ ಸೇರಿಸೋದಷ್ಟೇ. ಒಂದು ಕೆ ಜಿ ಚಿಕನ್ ಸೇರಿಸ್ಬೋದಾಗಿತ್ತು, ಅವ್ರು ಅರ್ಧ ಕೆ ಜಿ ಅಷ್ಟೇ. ಅರ್ಧ ಕೆ ಜಿ ಫ್ರೈಗೆ ಅರ್ಧ ಕೆ ಜಿ ಚಿಕನ್ಗೆ. ಆ ಚಿಕನ್ನು ಜಾಸ್ತಿ ತಿನ್ನೋದಿಲ್ಲ ಅಂದ್ಬಿಟ್ಟು ಒಂದು ಕೆ ಜಿ ತರಿಸಿದ್ರಷ್ಟೇ. ಅದಕ್ಕೆ ಅರ್ಧ ಇದಕ್ಕೆ ಅರ್ಧ ಅಂತ. ನೋಡಿ ಈ ಗ್ಲಾಸಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೆಲ್ಲ ಎರಡು, ಇದ್ರಿಗೆ ನಾಲ್ಕು ಗ್ಲಾಸ್ ಅಳತೆ ಮಾಡಿಟ್ಟಿದ್ದೀನಿ. ನಾವು ಮನೇಲಿ ಏನಾದರೂ ಬಿರಿಯಾನಿ ಮಾಡಿದ್ರೆ ನಾವು ಟೊಮೊಟೊ ಮೊಸರು ಎಲ್ಲ ಹಾಕ್ತೀವಲ್ಲ, ಆವಾಗ ನೀರು ಕಡಿಮೆ ಸೇರಿಸ್ತೀನಿ. ಇದು ಬಂದು ನನಗೆ ಈ ಇದಕ್ಕೆ ಏನೂ ಸೇರಿಸಿಲ್ಲ ನಾನು, ಮೊಸರು ಟೊಮೊಟೊ ಏನೂ ಸೇರಿಸಿಲ್ಲ, ಅದಕ್ಕೆ ಇದು ನೀರು ಇರೋದಿಲ್ಲ. ಅದಕ್ಕೆ ನಾವು ಎಷ್ಟು ಅಕ್ಕಿ ತಗೊಂಡಿರ್ತೀವಿ ಅಷ್ಟೇ ನೀರು ಸೇರಿಸ್ಬೇಕು. ಇವಾಗ ಇದಕ್ಕೆ ನಾಲ್ಕು ಗ್ಲಾಸು ನೀರು ಸೇರಿಸಿದ್ದೀನಿ. ಅಕ್ಕಿ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ನಲ್ಲ, ಕರೆಕ್ಟಾಗಿ ಬಂದಿತ್ತು. ಉದು ಉದುದುರಿಯಾಗಿ ಅನ್ನ ಚೆನ್ನಾಗಿ ಬಂದಿತ್ತು ಕರೆಕ್ಟಾಗಿ. ಎರಡೇ ವಿಸಲು, ಮೂರು ವಿಸಲ್ ಕೂಗಿಸ್ಬಾರ್ದು. ನೋಡಿ ಚಿಕನ್ ಫ್ರೈ ರೆಡಿ ಆಯಿತು. ಎಣ್ಣೆ ಮೇಲೆ ಬಂತು ನೋಡಿರಿ. ಎಂಟು ಪೀಸ್ ಬರುತ್ತೆ ಅರ್ಧ ಕೆ ಜಿಗೆ. ಇದು ಟೆಂಡರ್ ಚಿಕನ್ನು ಬಂದು ನೋಡಿ ನೀರು ಕುದೀತಾ ಇದೆ. ಉಪ್ಪು ನೋಡಿದೆ, ಕರೆಕ್ಟಾಗಿತ್ತು ಉಪ್ಪು. ಈಗ ಅಕ್ಕಿ ನೀರೆಲ್ಲ ಕ್ಲೀನಾಗಿ ಬ ನೀರು ತೆಗೆದುಬಿಟ್ಟಿದ್ದೀನಿ. ಅಕ್ಕಿಲಿ ನೀರು ಸೇ ಕ ನೀರು ಕರೆಕ್ಟಾಗಿ ಬಗ್ಗಿಸ್ಬಿಡ್ಬೇಕು ನೀರು. ಅಕ್ಕಿಲಿ ನೀರು ಬಿಡಬೇಡ್ರಿ. ಸ್ವಲ್ಪ ನೀರೇನಾದರೂ ಜಾಸ್ತಿ ಆದರೆ ಮುದ್ದೆ ಆಗೋದ್ರೆ ಬಿರಿಯಾನಿ ಕರೆಕ್ಟಾಗಿ ಬರೋಲ್ಲ. ಕರೆಕ್ಟಾಗಿ ನಾವು ಎಷ್ಟು ಅಕ್ಕಿ ತಗೊಂಡಿರ್ತೀವಿ ಅದೇ ಪ್ರಕಾರ ನೀರು ಹಾಕಬೇಕು. ಬೇಕಿದ್ರೆ ಒಂದು ಅರ್ಧ ಗ್ಲಾಸ್ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಜಾಸ್ತಿ ಹಾಕ್ಬಾರ್ದು. ಇದು ದೊಡ್ಡ ಕುಕ್ಕರೆಲ್ಲ ಪ್ರೆಸ್ ಅದು ಪ್ರ ಪ್ರೆಷರಲ್ಲೇ ಕರ ಅನ್ನ ಕರೆಕ್ಟಾಗಿ ಆಗೋಗುತ್ತೆ. ನೀರು ಜಾಸ್ತಿ ಹಾಕಿದ್ರೆ ಮುದ್ದೆ ಆಗೋಗುತ್ತೆ. ನೋಡಿ ನೀರು ಹಾಕ್ದೆ, ಅಕ್ಕಿ ಹಾಕ್ದೆ, ಮುಚ್ಚಿಟ್ಟೆ. ಇಷ್ಟೇ ಸಿಂಪಲ್ ಬಿರಿಯಾನಿ ಅಂದರೆ ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗೋಗುತ್ತೆ ನೋಡಿ. ಎರಡು ವಿಸಲ್ ಆಯಿತು. ಕುಕ್ಕರ್ ತಣ್ಣಗಾದ್ಮೇಲೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂತು ಅಂದರೆ ಅಷ್ಟೇ ರುಚಿಯಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ರೆಡಿ. ಒಂದೊಂದು ಪೀಸುವೆ ಒಂದು ನೂರು ನೂರೈವತ್ತು ಗ್ರಾಮ್ ಇರುತ್ತದೆ ಅದು ಚಿಕನ್. ದೊಡ್ಡ ದೊಡ್ಡ ಪೀಸ್ ಹೊಡ್ಸಿದ್ರು ಸಾಕು. ಒಬ್ಬರಿಗೆ ಎರಡೆರಡು ಪೀಸ್ ಆದರೆ ಎಂಟು ಪೀಸು, ನಾಲ್ಕು ಜನಕ್ಕೆ ಸಾಕಲ್ವ? ಎರಡು ಎರಡು ನಾಲ್ಕು ಎರಡು ಆರು ಎರಡು ಎಂಟು, ನಾಲ್ಕು ಜನ ತಿನ್ಬೋದು. ಎರಡೆರಡು ಪೀಸ್ ಚಿಕನ್ನು ರೈಸು. ನೋಡಿ ಎಷ್ಟು ಉದುದ್ರಿಯಾಗಿ ಬಂದಿದೆ ಅನ್ನ. ನೀವು ಅಷ್ಟೇ ನೀರು ಮಾತ್ರ ಕರೆಕ್ಟಾಗಿ ಅಳತೆ ಅಳತೆ ಪ್ರ ಅಳತೆ ಪ್ರಕಾರನೇ ಹಾಕಬೇಕು. ಮುದ್ದೆ ಮಾಡ್ಕೋಬೇಡಿ ಬಿರಿಯಾನಿನ. ಮುದ್ದೆ ಮಾಡಿದ್ರೆ ಹೋಯ್ತು, ಟೇಸ್ಟೇ ಹೊರಟೋಗುತ್ತೆ.
ನೋಡಿ, ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.